ಶಿರಹಟ್ಟಿ ಪಟ್ಟಣದಲ್ಲಿ ಶಿರಹಟ್ಟಿ ತಾಲೂಕಾ ಕಾರ್ಮಿಕ ಸಂಘ ಹಾಗೂ ಕಾರ್ಮಿಕರ ವತಿಯಿಂದ ಶಿರಹಟ್ಟಿ ತಾಲೂಕಿಗೆ ಮರಳು ಪೂರೈಸಲು ಇರುವ ಅಡ್ಡಿ ಆತಂಕಗಳನ್ನು ಸರಿಪಡಿಸುವಂತೆ ಒತ್ತಾಯಿಸಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಶಿರಹಟ್ಟಿ ತಾಲೂಕಿನ ಹಲವಾರು ಕುಟುಂಬಗಳು ಗೌಂಡಿ ಕೂಲಿ ಕೆಲಸವನ್ನು ಮಾಡಿಕೊಂಡು ಜೀವನವನ್ನು ನಡೆಸುತ್ತಿದ್ದಾರೆ. ಈಗ ಸುಮಾರು 2 ತಿಂಗಳಿಂದ ನಮ್ಮ ತಾಲೂಕಿಗೆ ಮರಳು ಬರದೇ ಇರುವುದರಿಂದ ಅದನ್ನೇ ನೆಚ್ಚಿಕೊಂಡು ಇರುವ ನೂರಾರು ಕುಟುಂಬಗಳು ಬಹಳ ಕಷ್ಟದಲ್ಲಿ ಮಕ್ಕಳ ವಿದ್ಯಾಭ್ಯಾಸ, ಮನೆಯ ಬಾಡಿಗೆ, ಆಸ್ಪತ್ರೆ ಖರ್ಚು ವೆಚ್ಚಗಳು ಸಹ ಭರಿಸಲು ಆಗುತ್ತಿಲ್ಲ. ಹಾಗಾಗಿ ತಮ್ಮ ತಾಲೂಕಿಗೆ ಮರಳು ಸಾಗಾಣಿಕೆ ಯಾವುದೇ ರೀತಿಯ ತೊಂದರೆಗಳು, ಅಡ್ಡಿ ಆತಂಕಗಳು ಬರದೆ ಪೂರೈಸಕ್ಕೆ ಆದರೆ ತಾವುಗಳು ಗೌಂಡಿ ಕೂಲಿ ಕೆಲಸ ಮಾಡಿಕೊಂಡು ತಮ್ಮ ಜೀವನ ನಿರ್ವಹಣೆ ಮಾಡಲು ಸಹಾಯವಾಗುತ್ತಿದೆ. ಹಾಗಾಗಿ ತಾವುಗಳು 15 ದಿನಗಳ ಒಳಗಾಗಿ ನಮ್ಮ ಮರಳಿನ ಅಡ್ಡಿ ಆತಂಕಗಳು ಬಗೆಹರಿಸಿ ತಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಇಲ್ಲದೇ ಆದರೆ ನಾವುಗಳು ನಿಮ್ಮ ಕಾರ್ಯಾಲಯದ ಮುಂದೆ ಸತ್ಯಾಗ್ರಹವನ್ನು ಮಾಡಬೇಕಾಗುತ್ತದೆ ಎಂದು ಮನವಿ, ತಮ್ಮೆಲ್ಲರ ಮನವಿ.